ಹಾಯ್ ಫ್ರೆಂಡ್, ಗುಡ್ ಮಾರ್ನಿಂಗ್. ಎಲ್ಲ ಚೆನ್ನಾಗಿದ್ದೀರಾ? ಏನು ಮಾಡ್ತಾಯಿದ್ದೀರಾ? ಬನ್ನಿ, ವಿಡಿಯೋ ಫುಲ್ ನೋಡೋಣ. ಇಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಟನ್ ಮಾಡಿ, ಫುಲ್ ವಿಡಿಯೋ ನೋಡಿ, ಎಲ್ಲರಿಗೂ ಹಂಚಿ ಫ್ರೆಂಡ್. ಇಲ್ಲಿ ಎತ್ತು ಹಿಡ್ಕೊಬಂದ ಅಯ್ಯಪ್ಪನ ಹತ್ರ ಮಾತಾಡಿದೆ. ಆಮೇಲೆ ಒಳಗೋದರೆ ದೇವಸ್ಥಾನ ಒಳಗೆ ಕೇಳಿದೆ. ಆಮೇಲೆ ರಂಗೋಲಿ ವಿಡಿಯೋ ತೆಗೆದೆ. ಆ ಆಂಟಿನ ಕೇಳಿದೆ, ಇಲ್ಲಿ ಹೋಗ್ಬೋದು, ವಿಡಿಯೋ ತೆಗಿಬೋದಂತ. ಹ್ಞೂ ಅಂದರು. ಒಳಗೋದೆ. ಅವರು ಮಾತಾಡ್ತಾಯಿದ್ರು. ಯಮ್ಮ ಅಡ್ಡ ಬಂತಲ್ಲ ಅಯಮ್ಮ. ಅಲ್ಲಿ ಒಳಗೋದೆ. ಒಳಗೋದರೆ ಅನ್ನಪೂರ್ಣೇಶ್ವರಿ ಅಂತ ಹೇಳಿದ್ರು ಅವರು. ಅದು ಸುತ್ತು ಇದು ಹುತ್ತ ಬೆಳೆದಿದೆ ದೇವಸ್ಥಾನ ಒಳಗೆ. ಅಲ್ಲಿ ಸುತ್ತಲೂ ವೀಡಿಯೋ ತೆಗಿಯೋಣ ಅಂತ ಹೋದೆ. ಮತ್ತು ಈ ಕಡೆ ಬಂದು ಅನ್ನಪೂರ್ಣೇಶ್ವರಿನ ವೀಡಿಯೋ ತೆಗೆದೆ. ಚಿಕ್ಕದಾಗಿ ಆಗೋಗಿದೆ ಯಾಕೋ ವೀಡಿಯೋ ಅದು. ಪ್ಲೀಸ್ ಎಲ್ಲ ಎಲ್ಲ ನೋಡಿ, ಎಲ್ಲ ಸಹಾಯ ಮಾಡಿ. ಆ ಅಪ್ಪನ ಕೇಳ್ತಾಯಿದ್ದೆ, ಯಾವ ದೇವಿ ಇವರು ಅಂತ. ಅವ್ರು ಹೇಳ್ದೆ ಅನ್ನಪೂರ್ಣೇಶ್ವರಮ್ಮ ಅಂತ. ಆಮೇಲೆ ಇಲ್ಲಿ ಚಿಕ್ಕದಾಗಿ ಮೂರ್ತಿ ಇತ್ತು, ಅದು ವೀಡಿಯೋ ಮಾಡಿ ಅಮ್ಮನ ವೀಡಿಯೋ ಮಾಡಿದೆ. ವೀಡಿಯೋ ಮಾಡಿಬಿಟ್ಟು ಇಲ್ಲಿ ಬಂದು ಉತ್ತ ಸುತ್ತಲೂ ವೀಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್, ನೋಡ್ಬೋದು. ಅದೆಲ್ಲಿ ಕೂಡ ಹತ್ರ ಹೋಗಿ ನೋಡಿದೆ, ಎಲ್ಲಿ ಕೂಡ ಟೆಂಪರವರಿಗೆ ಇಕ್ಕಿರೋದಲ್ಲ, ನಿಜವಾಗ್ಲೂ ಹುಟ್ಟಿರೋದಂತೆ. ಪೂಜೆ ಎಲ್ಲ ಮಾಡಿದ್ದಾರೆ. ಅದು ಹೆಂಗೆ ಬಂತು, ಉದ್ಭವ ಆಗಿದೆ ಅಂತೆ ಅಲ್ಲೇ ಅದು. ಇದು ಹುತ್ತ ಎಲ್ಲ ಚೆನ್ನಾಗಿ ಪೂಜೆ ಮಾಡಿದರು. ವೀಡಿಯೋ ತೆಗೆದು ಬಂದೆ ಈಚೆ.